ಬೆಂಗಳೂರಲ್ಲಿ ಮಹಾಲಕ್ಷ್ಮಿ ಕೊಲೆಯಾಗಿ ಒಂದು ವಾರದ ನಂತರ ಹಂತಕ ಯಾರು ಅನ್ನೋ ರಹಸ್ಯ ಹೊರಬಿದ್ದಿದೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸಿದವನೇ ಪ್ರಿಯತಮೆಯನ್ನ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ದ. ಕೊನೆಗೆ ಒಡಿಶಾಗೆ ಹೋಗಿ ತಲೆಮರೆಸಿಕೊಂಡವ ತಾನೂ ದುರಂತ ಅಂತ್ಯ ಕಂಡಿದ್ದಾನೆ.
ಅಲೇಲೇಲೇಲೇಲೆ, ಅದೇನು ಹಾಡು, ಅದೇನು ಕುಣಿತ! ಅಕ್ಕ ಹೀಗೆ ಕುಣಿತಾ ಇದ್ರೆ ಗಂಡು ಹೈಕಳು ಅದ್ ಹೇಗ್ ಸುಮ್ನಿರ್ತಾರೆ ಹೇಳಿ? ಮೊದಲೇ ಎಳೆ ವಯಸ್ಸು, ಗಂಡನ ಬಿಟ್ಟಿದ್ದ ಆಂಟಿಗೆ ಪ್ರಾಯದ ಹುಡುಗರು ಅಂದ್ರೆ ಒಂಥರಾ ಹುಚ್ಚು. ಹೀಗಾಗಿಯೇ ದುಂಬಿ ಹೂವನ್ನ ಹುಡ್ಕೊಂಡು ಹೋದಂಗೆ 2-3 ಹುಡುಗರ ಜೊತೆ ಸಂಘ ಬೆಳೆಸಿದ್ಲು. ಇವನಿಲ್ದಿದ್ದಾಗ ಅವನು, ಅವನಿಲ್ದಿದ್ದಾಗ ಮತ್ತೊಬ್ಬನು ಅಂತ ಕದ್ದು ಮುಚ್ಚಿ ಓಡಾಡ್ತಿದ್ದಳು. ಸುಂದರಿಯ ಈ ನವರಂಗಿ ಆಟವೇ ಬದುಕಿಗೆ ಕೊಳ್ಳಿ ಇಟ್ಟಿದೆ. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದವನಿಗೆ ತನ್ನ ಪ್ರಿಯತಮೆಯ ಪ್ರಣಯದಾಟ ಗೊತ್ತಾಗ್ತಿದ್ದಂತೆ ಕೊಚ್ಚಿ ಕೊಚ್ಚಿ ಕೊಂದು ಹಾಕಿದ್ದ. ಕೊನೆಗೆ ತಾನೂ ನೇಣಿನ ಕುಣಿಕೆಯಲ್ಲಿ ನೇತಾಡಿದ್ದಾನೆ. ರಂಜನ್ ಜೊತೆ ಮೂವರ ಸಂಪರ್ಕದಲ್ಲಿದ್ದಳು ಮಹಾಲಕ್ಷ್ಮಿ. ಪ್ರಿಯತಮೆಯ ಕಳ್ಳಾಟಕ್ಕೆ ಕಾಣಿಸಿದ್ದ ಮುಕ್ತಿ. ಮಳ್ಳಿ ಮಳ್ಳಿ ಮಂಚಕ್ಕಷ್ಟು ಕಾಲು ಅಂದ್ರೆ ಮಂಚ ಬಿಟ್ಟು ಕೆಳಗೆ ಇಳಿದಿಲ್ಲ ಅನ್ನೋ ಜಾಯಮಾನದವಳು ಇವಳು. ನೇಪಾಳದಿಂದ ಬಂದಿದ್ದ ಆಂಟಿಗೆ ಗಂಡನ ಜೊತೆ ಮಗು ಕೂಡ ಇತ್ತು. ಆದ್ರೆ ಈಕೆಯ ಸಂಸಾರದಲ್ಲಿ ಅದೇನಾಗಿತ್ತೋ ಗೊತ್ತಿಲ್ಲ. ಗಂಡನಿಂದ ದೂರ ಆದವಳು ಒಬ್ಬಂಟಿ ಜೀವನ ಶುರು ಮಾಡಿದ್ಲು. ಒಬ್ಬಂಟಿ ಅಂದ್ರೆ ದಿಕ್ಕಿಲ್ಲದ ಜೀವನ ಅನ್ಕೋಬೇಡಿ. ಈಕೆ ಸುತ್ತಮುತ್ತ ದುಂಬಿ ಮುತ್ಕೊಂಡಂಗೆ ಹುಡುಗರ ಹಿಂಡೆ ಇತ್ತು. ಮಂತ್ರಿ ಮಾಲ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ ಮಹಾಲಕ್ಷ್ಮಿ ಇನ್ಸ್ಟಾಗ್ರಾಂನಲ್ಲಿ ರಂಗೀಲಾ ಲೈಫ್ ಶುರು ಮಾಡಿದ್ಲು. ಒಬ್ಬನಿಗೆ ಒಂದು ಅಕೌಂಟ್, ಇನ್ನೊಬ್ಬನಿಗೆ ಇನ್ನೊಂದು ಅಕೌಂಟ್, ಹೀಗೆ 3-4 ಅಕೌಂಟ್ ಇಟ್ಕೊಂಡು ಪ್ರಾಯದ ಹುಡುಗರ ಜೊತೆ ಪ್ರಣಯದಾಟ ಆಡ್ತಿದ್ದಳು. ಮಹಾಲಕ್ಷ್ಮಿಗೆ 3-4 ಹುಡುಗರ ಸಂಪರ್ಕ ಇದ್ರು ಒಡಿಶಾದ ಮುಕ್ತಿರಂಜನ್ ರಾಯ್ ಅಂದ್ರೆ ಒಂಥರಾ ಹುಚ್ಚು ಪ್ರೀತಿ. ಈತನಿಗೂ ಕೂಡ ಮಹಾಲಕ್ಷ್ಮಿ ಅಂದ್ರೆ ಪ್ರಾಣಕ್ಕಿಂತ ಹೆಚ್ಚು. ಆದ್ರೆ ಮುಕ್ತಿರಂಜನ್ಗೆ ತನ್ನ ಪ್ರಿಯತಮೆಯ ರಂಗಿನಾಟ ಗೊತ್ತಾಗ್ತಿದ್ದಂತೆ ಸಿಕ್ಕಾಪಟ್ಟೆ ನೊಂದು ಹೋಗಿದ್ದ. ಈ ವಿಷಯವಾಗಿಯೂ ಜಗಳವಾಗಿತ್ತು. ಆದ್ರೂ ಇಬ್ಬರ ಸಂಪರ್ಕ ಕಟ್ಟಾಗಿರಲಿಲ್ಲ. ಮನೆಗೆ ಬಂದಾಗಲೆಲ್ಲ ನನ್ನ ಮದುವೆ ಆಗುವಂತ ಮಹಾಲಕ್ಷ್ಮಿ ಜೀವ ಹಿಂಡ್ತಿದ್ಲು. ಆದ್ರೆ ಮಹಾಲಕ್ಷ್ಮಿಯ ಮಹಾಲೀಲೆ ಗೊತ್ತಾದ್ಮೇಲೆ ಹೇಗ್ತಾನೆ ಮದುವೆ ಆಗ್ತಾನೆ ಹೇಳಿ. ಸೆಪ್ಟೆಂಬರ್ 2ನೇ ತಾರೀಕು ಇಬ್ಬರಿಗೂ ರಜೆ ಇತ್ತು. ಹೀಗಾಗಿ ಮುಕ್ತಿ ಹಾಗೂ ಮಹಾಲಕ್ಷ್ಮಿ ರೂಮ್ ಬಿಟ್ಟು ಹೊರಬಂದಿರಲಿಲ್ಲ. ಆಗಲೇ ನೋಡಿ ನಡೆಯಬಾರದ್ದು ನಡೆದು ಹೋಗಿದ್ದು. ಇಬ್ಬರು ರೂಮ್ನಲ್ಲಿದ್ದಾಗಲೇ ಜಗಳ ಶುರುವಾಗಿತ್ತು. ಈ ವೇಳೆ ಮಾತಿಗೆ ಮಾತು ಬೆಳೆಯುತ್ತಿದ್ದಂತೆ ಮುಕ್ತಿರಂಜನ್ಗೆ ಮಹಾಲಕ್ಷ್ಮಿ ಎರಡೇಟು ಕೊಟ್ಟಿದ್ದಳು. ಇದರಿಂದ ಸಿಟ್ಟಿಗೆದ್ದ ಮುಕ್ತಿರಂಜನ್ ಮಹಾಲಕ್ಷ್ಮಿಯನ್ನ ಕೊಂದೇ ಹಾಕಿದ್ದ. ಉಸಿರುಗಟ್ಟಿಸಿ ಕೊಲೆ ಮಾಡಿದವ ಬಾತ್ರೂಮ್ಗೆ ಮೃತದೇಹ ತೆಗೆದುಕೊಂಡು ಹೋಗಿ ಆಕ್ಸೆಲ್ ಬ್ಲೇಡ್ನಿಂದ ಕತ್ತರಿಸಿದ್ದಾನೆ. ನಂತರ ಫ್ರಿಡ್ಜ್ಗೆ ಮಹಾಲಕ್ಷ್ಮಿ ಮೃತದೇಹ ತುಂಬಿ ಎಸ್ಕೇಪ್ ಆಗಿದ್ದ. ಇದೆಲ್ಲವನ್ನು ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾನೆ.
बैंगलोर का एक गोटे केस जो था वहाँ पे बैंगलोर में जो रिसेंटली एक लेडी का मर्डर जो हुआ था, तो उस केस का इन्वेस्टिगेशन के लिए एक टीम आए थे। उनका प्राइम एक्यूज्ड भद्रक को बिलोंग कर रहे करके, तो उनको पकड़ने के लिए आए थे। तो वो टीम उसको राउंड अप करके उनका अप्रहेंड करने से पहले ही वो पर्सन, उसका नाम मुक्ति रंजन राय है, दूसरी थाना एरिया को बिलोंग कर रहे हैं। तो उसने कल सुबह सुसाइड किया है, बाई हैंगिंग सुसाइड करके उनका डेथ हुआ है और उनका पुलिस पैराफर्नेलिया खत्म करके पोस्टमार्टम करके बॉडी उनका फैमिली को हैंड ओवर किया गया।
ತಮ್ಮನ ಬಳಿ ಪ್ರಿಯತಮೆ ಕಳ್ಳಾಟ ಹೇಳ್ಕೊಂಡಿದ್ದ ಮುಕ್ತಿ. ಮಹಾಲಕ್ಷ್ಮಿ ಮೃತದೇಹವನ್ನ ಕೊಚ್ಚಿ ಕೊಚ್ಚಿ ಫ್ರಿಜ್ಗೆ ತುಂಬಿದ್ದ ಮುಕ್ತಿರಂಜನ್ ಸೀದಾ ಒಡಿಶಾ ಕಡೆ ಮುಖ ಮಾಡಿದ್ದ. ಈ ಗ್ಯಾಪ್ನಲ್ಲೇ ತನ್ನ ತಮ್ಮನಿಗೆ ಫೋನ್ ಮಾಡಿ ಎಲ್ಲಾ ವಿಷಯ ಹೇಳ್ಕೊಂಡಿದ್ದ. ನಾನು ಮಹಾಲಕ್ಷ್ಮಿಯನ್ನ ತುಂಬಾನೇ ಪ್ರೀತಿ ಮಾಡ್ತಿದ್ದೆ, ಆದ್ರೆ ನನ್ನ ಪ್ರೀತಿಗೆ ಮೋಸ ಮಾಡಿದ್ಲು. ನನ್ನ ಜೊತೆ ಇನ್ನೂ ಮೂವರ ಜೊತೆ ಸಂಪರ್ಕದಲ್ಲಿದ್ಲು, ಹೀಗಾಗಿಯೇ ಕೊಲೆ ಮಾಡಿದೆ ಅಂತ ಎಲ್ಲಾ ವಿಷಯ ಹೇಳ್ಕೊಂಡಿದ್ದ. ಕೊನೆಗೆ ಊರಿಗೆ ಹೋಗ್ತಿದ್ದಂತೆ ಮುಕ್ತಿ ತಾಯಿ ಕೂಡ ಮಗನನ್ನ ಕಾಪಾಡೋ ಕೆಲಸಕ್ಕೆ ನಿಂತಿದ್ದಳು. ಪಶ್ಚಿಮ ಬಂಗಾಳದಲ್ಲಿ ತಲೆಮರೆಸಿಕೊಳ್ಳುವುದಕ್ಕೆ ಎಲ್ಲಾ ವ್ಯವಸ್ಥೆ ಮಾಡಿದ್ದಳಂತೆ. ಆದ್ರೆ ಪೊಲೀಸರು ಮುಕ್ತಿ ಸೋದರನ ಮೂಲಕ ಟ್ರ್ಯಾಪ್ ಮಾಡೋ ಕೆಲಸ ಮಾಡ್ತಿದ್ರು. ಇದು ಗೊತ್ತಾಗ್ತಿದ್ದಂತೆ ಸಿಕ್ಕಿಬೀಳ್ತೀನಿ ಅನ್ನೋ ಭಯದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಒಡಿಶಾಗೆ ಹಾರಿರೋ ಪೊಲೀಸರು ಇನ್ನೂ ವಾಪಸ್ಸಾಗಿಲ್ಲ. ಯಾಕಂದ್ರೆ ಮುಕ್ತಿರಂಜನ್ ಮರಣೋತ್ತರ ಪರೀಕ್ಷೆ ಬಳಿಕ ಎಲ್ಲಾ ಮಾಹಿತಿ ನೀಡುವುದಾಗಿ ದುಸೂರಿ ಪೊಲೀಸರು ಹೇಳಿದ್ದಾರೆ. ಹೀಗಾಗಿಯೇ ಅಲ್ಲಿಯೇ ಬೀಡು ಬಿಟ್ಟಿದ್ದು ಶೀಘ್ರದಲ್ಲೇ ಮಹಾಲಕ್ಷ್ಮಿ ಪ್ರಕರಣಕ್ಕೆ ಅಂತ್ಯ ಹಾಡಲಿದ್ದಾರೆ. Muniraju, crime bureau, News18, Bengaluru.